Hey, what's up guys, ಹೇಗಿದ್ದೀರಾ? Hope you guys doing great. So guys, ಸುಮಾರು ಜನ ನಾನು ಕೇಳ್ತಾ ಇದ್ರು, BSNL SIM, ಹೊಸ ಸಿಮ್ ತೊಗೊಂಡ್ರೆ ಅದರಲ್ಲಿ ವ್ಯಾಲಿಡಿಟಿ ಲೈಫ್ ಟೈಮ್ ಫ್ರೀ ಬರುತ್ತಾ ಹೇಗೆ ಅಂದ್ಬಿಟ್ಟು ಸುಮಾರು ಜನ ಕೇಳ್ತಾ ಇದ್ರು. ಅಂದರೆ ಲೈಕ್ ಏನೋ ಇದರಲ್ಲಿ ಏರ್ಟೆಲ್ ಆಗಿರಲಿ, ವೋಡಫೋನ್ ಆಗಿರಲಿ, ಇನ್ನಿತರ ಯಾವುದೇ ಪ್ರೈವೇಟ್ ಜಿಯೋ ಆಗಿರಲಿ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ, ಲೈಕ್ ನೀವು ಯಾವುದೇ ಒಂದು ಪ್ಲ್ಯಾನ್ ಸೆಲೆಕ್ಟ್ ಮಾಡಿರ್ತೀರಾ, ಆ ಪ್ಲ್ಯಾನ್ ಮುಗಿದಾದ್ಮೇಲೆ ಕಂಪ್ಲೀಟ್ ಆಗಿ ನಿಮ್ಮ ಸರ್ವಿಸ್ ಏನಿರುತ್ತೆ ಸಸ್ಪೆಂಡ್ ಆಗುತ್ತೆ. ಮೇ ಬಿ ಅಲ್ಲೇನೋ I think 6 to 7 days, maybe one week ಅಥವಾ 3-4 ಡೇಸ್ ಈ ರೀತಿ ನಿಮಗೆ ಎಕ್ಸ್ಟೆಂಡ್ ಮಾಡ್ತಾರೆ ರೀಚಾರ್ಜ್ ಮಾಡೋಕ್ಕೋಸ್ಕರ. ಸೊ ಅದರಲ್ಲೂ ನೀವು ರೀಚಾರ್ಜ್ ಮಾಡಿಲ್ಲ ಅಂತಂದರೆ ಕಂಪ್ಲೀಟ್ ಏನೋ ಸರ್ವಿಸ್ ಏನಿರುತ್ತೆ ಸಸ್ಪೆಂಡ್ ಆಗುತ್ತೆ. ಇನ್ಕ್ಲೂಡಿಂಗ್ SMS ಬರೋದಾಗಿರಲಿ, ಇನ್ಕಮಿಂಗ್ ಕಾಲ್ಸ್ ಬರೋದಾಗಿರಲಿ, ಎಲ್ಲನೂ ಸಸ್ಪೆಂಡ್ ಆಗುತ್ತೆ. ಸೊ ಅದೇ ರೀತಿಯಾಗಿ BSNL ಕೂಡ ಆಗುತ್ತಾ ಅಂದ್ಬಿಟ್ಟು ಸುಮಾರು ಜನ ನನಗೆ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಎಸ್ ಗೈಸ್, BSNL ಕೂಡ ಆಗುತ್ತೆ, ಇದೇ ರೀತಿನೇ ಆಗುತ್ತೆ. ಏನೋ ನೀವೇನು ಹೊಸಾಗಿ ಸಿಮ್ ತೊಗೊಂಡಾಗ ಏನು ಪ್ಲಾನ್ ಸೆಲೆಕ್ಟ್ ಮಾಡಿರ್ತೀರ, ಅದಾದಮೇಲೆ ಲೈಕ್ ಏನೋ 28 ಡೇಸ್ ಆಗಿರಲಿ ಅಥವಾ ಏನಿದ್ರೆ ಒಂದು ತಿಂಗಳಾಗಿರಲಿ, 3 ತಿಂಗಳಾಗಿರಲಿ, ಯಾವುದೇ ಒಂದು ಪ್ಲ್ಯಾನ್ ತೊಗೊಂತೀರ ಅಂತ ಇಟ್ಕೊಳ್ಳಿ. ಸೊ ಅದು ಮುಗಿದಾದ್ಮೇಲೆ ಏನಾಗುತ್ತೆ ಅಂದರೆ, ತಿರ್ಗಾ ನೀವು ಒಂದು ವಾರ ಮ್ಯಾಕ್ಸಿಮಮ್ ನಿಮಗೆ ಟೈಮ್ ಸಿಗುತ್ತೆ ಅದರಲ್ಲಿ ರೀಚಾರ್ಜ್ ಮಾಡೋಕ್ಕೋಸ್ಕರ. ಸೊ ಅದರಲ್ಲಿ ನೀವು ರೀಚಾರ್ಜ್ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಸರ್ವಿಸ್ ಏನಿರುತ್ತೆ, ಇನ್ಕಮಿಂಗ್ ಆಗಿರಲಿ ಅಥವಾ ಏನಿದ್ರೆ ನೀವು ಮೆಸೇಜಿಂಗ್ ಆಗಿರಲಿ, ಇನ್ಕಮಿಂಗ್ ಬರೋ ಮೆಸೇಜ್ ಕೂಡ ಎಲ್ಲನೂ ಅಲ್ಲೇ ಕಂಪ್ಲೀಟ್ ಸರ್ವಿಸ್ ಏನಿದೆ ಸಸ್ಪೆಂಡ್ ಆಗಿ ಹೋಗುತ್ತೆ. ಸಿಮ್ ಇನ್ಆಕ್ಟಿವ್ ಮಾಡಿಬಿಡ್ತಾರೆ, ಡಿಆಕ್ಟಿವ್ ಆಗಿಬಿಡುತ್ತೆ. ಯಾಕಂದರೆ ನೀವು ರೀಚಾರ್ಜ್ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ರೈಟ್? ಸೊ ಮೊದಲಿತ್ತು, ಮೊದಲು ಇದೇ ರೀತಿ ಸ್ಟಾರ್ಟಿಂಗಲ್ಲಿ ಲೈಕ್ ಏನೋ ಹಳೆ BSNL SIM ಎಲ್ಲ ತೊಗೊಬೇಕಾದ್ರೆ ಅವಾಗಿತ್ತು ಅಂದರೆ ಕಂಪ್ಲೀಟ್ ಏನೋ ಲೈಕ್ ಏನೋ life time free. Life time free ಅಂದರೆ ನಿಮಗೆ ರೀಚಾರ್ಜ್ ಮಾಡಿಲ್ಲ ಅಂತಂದ್ರು 3 ತಿಂಗಳು, 4 ತಿಂಗಳು, 5 ತಿಂಗಳು ರೀಚಾರ್ಜ್ ಮಾಡಿಲ್ಲ ಅಂದರೂ ಇನ್ಕಮಿಂಗ್ ಬರುವಂಥ ಕಾಲ್ಗಳಾಗಿರಲಿ, ಬರುವಂಥ ಯಾರಾದರೂ ಮೆಸೇಜ್ ನಿಮಗೆ ಕಳಿಸಿರೋದಾಗಲಿ ಅವು ಬರ್ತಾ ಇತ್ತು. ಬಟ್ ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲನೂ ಕೂಡ ಮೊದಲು ಏರ್ಟೆಲು ಯಾವುದಿತ್ತು, ಜಿಯೋ, ಏರ್ಟೆಲ್ಲು, ವೊಡಫೋನ್ ಐಡಿಯಾ ಮೊದಲು ಕೂಡ ಹಾಗೆ ಇತ್ತಲ್ವಾ? ಮೊದಲು ಕೂಡ ಲೈಫ್ ಟೈಮ್ನೇ ಫ್ರೀ ಇತ್ತು, ಅವು ಕೂಡ ರೀಚಾರ್ಜ್ ಮಾಡ್ತಾ ಇದ್ರು ಬರ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇದನ್ನೆಲ್ಲ ಅಪ್ಡೇಟ್ ಮಾಡಿದೆ. ಯಾಕಂದರೆ ಸುಮಾರು ಜನಗಳು 3-4 ಸಿಮ್ಗಳನ್ನು ತಗೊಂಡು ಆ್ಯಕ್ಟಿವ್ ಇಲ್ದೇನೆ ಅದನ್ನು ಸುಮ್ಮನೆ ಇಟ್ಕೊಂಡ್ಬಿಟ್ಟು ಬೇರೆ ಬೇರೆಯವ್ರಿಗೆ ಕೊಡಿಸೋದಾಗಲಿ ಸಿಮ್ಗಳನ್ನು ಅವ್ರು ಯಾರು ಯೂಸ್ ಮಾಡ್ತಾಯಿದ್ರು. ಸೊ ಅಂದರೆ ಮಿಸ್ಯೂಸ್ ಮಾಡ್ತಾಯಿದ್ರು ಸಿಮ್ಗಳನ್ನು. ನಮ್ಮ ಹೆಸರನ್ನೇ ತೊಗೊಂಡ್ಬಿಟ್ಟು ಅವ್ರು ಕೇವಲ ಇನ್ಕಮಿಂಗೋಸ್ಕರ ಯಾರಿಗಾದ್ರೂ ಕೊಟ್ಬಿಡೋದು, ಅವ್ರು ತಿರ್ಗಾ ರೀಚಾರ್ಜ್ ಮಾಡೋದಿಲ್ಲ, ಹಾಗೆ ಇನ್ಆ್ಯಕ್ಟಿವ್ ಇರುತ್ತೆ, ಮತ್ತು ಅದನ್ನೇ ಸಿಮ್ ಎಲ್ಲಾದರೂ ಮಿಸ್ಯೂಸ್ ಆಗುತ್ತೆ. ಸೊ ಈ ರೀತಿ ಸುಮಾರು ಏನೋ ಮಿಸ್ಯೂಸನ್ನು ಕೂಡ ತಡೆಯೋಕ್ಕೋಸ್ಕರನೇ ಏನೋ ರೀಚಾರ್ಜ್ ಮಾಡದಿದ್ರೆ ಕಂಪ್ಲೀಟಾಗಿ ಇನ್ಆ್ಯಕ್ಟಿವ್ ಅಂತ ಸಸ್ಪೆಂಡ್ ಮಾಡಲಾಗುತ್ತೆ, ರೈಟ್? ಸೊ ಹಾಗಾಗಿ ಏನೋ ಎಲ್ಲ ಒಂದು ಏನೋ ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರನೂ ಆಗಿರಲಿ ಅಥವಾ ಇನ್ನಿತರೆ ಅವರ ಒಂದು ಬಿಸ್ನೆಸ್ ಪರ್ಪಸ್ಗೂ ಆಗಿರಲಿ. ಬಿಸ್ನೆಸ್ ಇವಾಗ ನೀವು 3-4 ಸಿಮ್ ಇಟ್ಕೊಂಡಿರ್ತಾರೆ ಅಂತ ಅನ್ಕೊಳ್ಳಿ, 2 ರೀಚಾರ್ಜ್ ಮಾಡ್ತಾರೆ, ಇನ್ನೆರಡು ರೀಚಾರ್ಜ್ ಮಾಡೋದಿಲ್ಲ, ಕೇವಲ ಅದರಲ್ಲಿ ಇನ್ಕಮಿಗೋಸ್ಕರ ಇಟ್ಕೊಂಡಿರ್ತೀರ. ನೀವು ಡಾಟಾ ಯೂಸ್ ಮಾಡೋದು 2 ಸಿಮ್ದು, ಬೇಕಿದ್ದನ್ನು ನಿಮ್ಮ ಪರ್ಸನಲ್ಗೋಸ್ಕರ ಇಟ್ಕೊಂಡಿರ್ತೀರ ಅಂತ ಅನ್ಕೊಳ್ಳಿ, ಕಾಲ್ಗೋಸ್ಕರ, SMSಗೋಸ್ಕರ ಅಷ್ಟೇ ಬರೋದಕ್ಕೋಸ್ಕರ. ಸೊ ಅವ್ರಿಗೆ ಏನು ಫಾಯ್ದಾ ಕಂಪನಿಯವ್ರಿಗೆ?
ನಿಮ್ಗೆ ಇನ್ಕಮಿಂಗ್ ಸರ್ವಿಸ್ ಬರುತ್ತೆ, ಮೆಸೇಜ್ ಸರ್ವಿಸಿಂಗ್ ಬರುತ್ತೆ, ಬಟ್ ಅವ್ರಿಗೇನು ಅವ್ರ ಬಿಸ್ನೆಸ್ ಅವ್ರಿಗೆ ಸಂಪಾದನೆ ಮಾಡೋಕ್ಕೋಸ್ಕರ ಕುಂತಿರೋದಲ್ಲಿ ಅಲ್ವಾ? ಸೊ ಅದಕ್ಕೋಸ್ಕರನೇ <laughs> ರೀಚಾರ್ಜ್ ಮಾಡಲೇಬೇಕಾಗುತ್ತೆ. ಸೊ 2 ಸಿಮ್ಸ್ ಇಟ್ಕೊಳ್ಳಿ, ಯಾವುದೇ ಒಂದು ಜಿಯೋ ಆಗಿರಲಿ, ಏರ್ಟೆಲ್ ಆಗಿರಲಿ, ಅಥವಾ ವೊಡಾಫೋನ್ ಆಗಿರಲಿ, BSNL ಆಗಿರಲಿ. BSNL I think value for money ಇಲ್ಲ ಅಂತ ನನಗೆ ಅನಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾನು ಟ್ರೈ ಮಾಡಿದೆ, ನಾನು ತೊಗೊಂಡಿದ್ದೆ, ನಾನು ಟ್ರೈ ಮಾಡಿದೆ, ಬಟ್ ಅದು ನೆಟ್ವರ್ಕ್ ಇನ್ನು ಸಿಟಿಗಳಲ್ಲೇ ನೆಟ್ವರ್ಕ್ ಕರೆಕ್ಟಾಗಿ ಸಿಗ್ತಾ ಇಲ್ಲ, ನೆಟ್ವರ್ಕ್ ಅಷ್ಟೊಂದು ಚೆನ್ನಾಗಿಲ್ಲ, ವ್ಯಾಲ್ಯೂ ಫಾರ್ ಮನಿ ಇಲ್ಲ ಅಂತ ನನಗೆ ಅನಿಸುತ್ತೆ. ಅದರ ಪ್ಲ್ಯಾನ್ಸ್ಗಳ ಹೈಕ್, ಮೊದಲೆಲ್ಲ 99 ಎಲ್ಲ ಸ್ಟಾರ್ಟ್ ಇತ್ತು, ಬಟ್ ಇವಾಗ ಪ್ಲ್ಯಾನ್ಸ್ಗಳು ಕೂಡ ಸ್ವಲ್ಪ ಹೈಕ್ ಆಗಿದೆ. ಅದರಲ್ಲಿ ಡಾಟಾ ಸ್ಪೀಡ್ ಅಷ್ಟೊಂದಿಲ್ಲ, 2 GB data ಸಿಗುತ್ತೆ, ಬಟ್ ಆದರೆ ಲೈಕ್ ಏನು ಡಾಟಾ ಯಾವ ರೀತಿ ಜಿಯೋ ಮತ್ತು ವೊಡಾಫೋನ್ ಐಡಿಯಾ ಏರ್ಟೆಲಲ್ಲಿ ಡಾಟಾ ಸ್ಪೀಡ್ ಸಿಗುತ್ತೆ, ಆ ಸ್ಪೀಡ್ ಡಾಟಾ ಇಲ್ಲ ಅದರಲ್ಲಿ, ರೈಟ್? ಸೊ ಅದಕ್ಕೋಸ್ಕರ ನೀವೇನಾದರೂ ರೀಚಾರ್ಜ್ ಮಾಡಬೇಕು ಅಂದರೆ ಇನ್ಆಕ್ಟಿವ್ ಸಿಮ್ನ, ಅಂದರೆ ಡಿಆಕ್ಟಿವ್ ಸಿಮ್ನ BSNL recharge ಮಾಡಬೇಕು ಅಂದರೆ ಮಿನಿಮಮ್ 147 ನೀವು ರೀಚಾರ್ಜ್ ಮಾಡಬೇಕಾಗುತ್ತೆ, ರೈಟ್? ಸೊ ನೀವು ರೀಚಾರ್ಜ್ ಮಾಡಬೇಕು ಅಂದರೆ ನೀವು ಯಾವುದೋ ಫೋನ್ಪೇ ಏನಿರುತ್ತೆ, ಅಥವಾ Paytm ಆಗಿರಲಿ, ಸೊ ಈ ಅಪ್ಲಿಕೇಶನ್ಗಳಲ್ಲಿ ಹೋಗ್ಬಿಟ್ಟು ಆ ನಂಬರನ್ನು ಹಾಕ್ಬಿಟ್ರೆ, ಏನೋ ಸ್ಟಾರ್ ನಂಬರು ಗೊತ್ತಿಲ್ಲ ಅಂದರೆ ನಿಮಗೆ BSNLದು *222# ಅಂತ ಹೊಡೀರಿ, ನಂಬರ್ ಗೊತ್ತು ಬರುತ್ತೆ ಮೊಬೈಲ್ ಆಟೋಮೆಟಿಕ್ಕಾಗಿ. ಸೊ ಆ ನಂಬರ್ ಹಾಕ್ಬಿಟ್ಟು ನೀವು ಪ್ಲ್ಯಾನ್ಸ್ಗಳನ್ನ ಚೆಕ್ ಮಾಡ್ಬೋದು. ಸೊ ಒಂದು ವೇಳೆ ನಿಮ್ಮ ಒಂದು ಏನೋ ಸಿಮ್ಮು ಇನ್ಆಕ್ಟಿವ್ ಅಂದರೆ ಕಂಪ್ಲೀಟ್ ಸರ್ವಿಸ್ ಸಸ್ಪೆಂಡ್ ಆಗಿತ್ತು ಅಂತಂದರೆ ಅದಕ್ಕೆ ನೀವು ಏನು ಮಾಡಿ ಅಂದರೆ ಫಸ್ಟು 147ನ ರೀಚಾರ್ಜ್ ಮಾಡಿ. ಸೊ ಸಿಮ್ ಆಕ್ಟಿವೇಶನ್ ಆಗುತ್ತೆ ಆ್ಯಂಡ್ 10 GB data ಸಿಗುತ್ತೆ ನಿಮಗೆ. ಸೊ 25 ಡೇಸ್ ವ್ಯಾಲಿಡಿಟಿ ಇರುತ್ತೆ, ರೈಟ್? ಸೊ ಇದನ್ನು ಯೂಸ್ ಮಾಡ್ಬೋದು 10 GB ಡೇಟಾನ 25 ಡೇಸ್ದಲ್ಲಿ. ರಿಡ್ಯೂಸ್ ಡೇಟಾ ಬಂದ್ಬಿಟ್ಟು 10 GB ಮುಗಿದಾದ್ಮೇಲೆ 40 kbps ಇರುತ್ತೆ, ರೈಟ್? ಸೊ 147ಗೆ. ಸೊ ಅದಾದಮೇಲೆ ನೆಕ್ಸ್ಟ್ ಮಂತಿಂದ ನೀವು ಯಾವುದೊಂದು ಪ್ಲ್ಯಾನ್ನ ಚೂಸ್ ಮಾಡ್ಕೊಂಡು ರೀಚಾರ್ಜ್ ಮಾಡ್ಕೊಬೋದು. ಅಂದರೆ ನೀವು BSNL use ಮಾಡಬೇಕು ಅಂತಂದರೆ, ಇಲ್ಲ ಅಂತಂದರೆ you can go with other best SIMs also. ಅಂದರೆ ನಿಮ್ಗೆ ಯಾವ ನೆಟ್ವರ್ಕ್ ಚೆನ್ನಾಗಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. BSNL ಅಂತ BSNL I don't think so value for money ಇದೆ ಅಂದ್ಬಿಟ್ಟು. So yeah, that's for it. And ಸುಮಾರು ಜನ ಕೇಳ್ತಾ ಇದ್ರು ನನಗೆ ಇದು ಫ್ರೀ ಇದೆಯಾ ಲೈಫ್ ಟೈಮ್ ವ್ಯಾಲಿಡಿಟಿ ಇನ್ಕಮಿಂಗ್ ಅಂದ್ಬಿಟ್ಟು. ಇಲ್ಲ ಗೈಸ್, ಆ ರೀತಿ ಯಾವುದೇ ಇಲ್ಲ. ವ್ಯಾಲಿಡಿಟಿ ಮುಗ್ದಾದ್ಮೇಲೆ ಆಲ್ ಸರ್ವಿಸ್ ಸಸ್ಪೆಂಡ್ ಆಗುತ್ತೆ guys. Okay, I hope doubts clear ಆಗಿದೆ ಅಂದ್ಕೊಂಡು. ಕ್ಲಿಯರ್ ಆಗಿದೆ, hit the like button, share the video, subscribe the channel. ಮತ್ತೆ ಸಿಗೋಣ ಒಂದು ಯೂಸ್ಫುಲ್ ವಿಡಿಯೋ ಜೊತೆಯಲ್ಲಿ. Take care, bye.